ಇತಿಹಾಸ ಪ್ರಸಿದ್ಧ ತುಳುನಾಡ ಜಾನಪದ ಕ್ರೀಡೆಗಳಲ್ಲಿ ಒಂದಾದ ಪುತ್ತೂರು ಕೋಟಿ- ಚೆನ್ನಯ ಜೋಡುಕರೆ ಕಂಬಳಕ್ಕೆ ಇತಿಹಾಸ ಪ್ರಸಿದ್ಧ ಮಹತೋಬಾರ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರಮಾರು ಗದ್ದೆಯಲ್ಲಿ ಅದ್ದೂರಿಯಾಗಿ ಚಾಲನೆ ನೀಡಲಾಯಿತು. ಶ್ರೀ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಶುಭ ಆಶೀರ್ವಾದದೊಂದಿಗೆ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಅವರ ಗೌರವ ಅಧ್ಯಕ್ಷತೆಯಲ್ಲಿ, ಶಾಸಕ ಅಶೋಕ್ ಕುಮಾರ್ ರೈ ಅವರ ಗೌರವ ಸಂಚಾಲಕತ್ವದಲ್ಲಿ, ಮಾಜಿ ಶಾಸಕಿ ಶಕುಂತಲಾ ಶೆಟ್ಟಿಯವರ ಗೌರವ ಉಪಸ್ಥಿತಿಯಲ್ಲಿ ಚಾಲನೆ ದೊರೆತಿದೆ. ಕಂಬಳದ ಉದ್ಘಾಟನೆಯ ಶ್ರೀ ಮಹಾಲಿಂಗೇಶ್ವರ ದೇವಳದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ, ಸಮಿತಿಯ ಕೋಶಾಧಿಕಾರಿ ಈಶ್ವರ ಭಟ್ ಪಂಜಿಗುಡ್ಡೆ ಅವರು ನೆರವೇರಿಸಿದ್ದಾರೆ.
ಈ ಹಿಂದೆ ನಾನು ನಮ್ಮ ಹಿರಿಯರ ಕಾಲದಿಂದಲೂ ಕೇಳಿದ್ದೆ, ಪುತ್ತೂರಿನ ಕಂಬಳಕ್ಕೆ ಇತಿಹಾಸವಿದೆ ಅಂತೇಳಿ ಸುಮಾರು ಜನ ಹೇಳುವುದನ್ನು ಕೇಳಿದ್ದೇನೆ. ಮತ್ತೊಂದೆಡೆ ಪುತ್ತೂರಿನ ಕಂಬಳದ ಯಾರು ಭಾಗವಹಿಸಿದ್ರು ಅದರಲ್ಲಿ ಒಳ್ಳೆ ಕೆಲಸ ಮಾಡಿದರು ಮಾಡಿದರೆ ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ಏರ್ತದೆ, ಸಮಾಜದಲ್ಲಿ ಉನ್ನತ ಸ್ಥಾನಮಾನ ಸಿಗ್ತದೆ ಅಂತ ಹೇಳುವುದನ್ನು ಕೇಳಿದ್ದೆ. ಇವತ್ತು ಅದು ಕಣ್ಣಾರೆ ನಾನು ಕಂಡಿದ್ದೇನೆ. ಆ ಯೋಗ ಭಾಗ್ಯ ಇವತ್ತು ನನಗೆ ಬಂದಿದೆ.
ಮುಲ್ಪ ಪುತ್ತೂರು ಎಂ ಎಲ್ ಎ ಆದಿಪ್ಪನಾಗ ದಿವಂಗತ ಕೀರ್ತಿಶೇಷ ಎನ್ನ ಬಾರಿ ಆತ್ಮೀಯರಾಯನ ಜಯಂತ್ ರೈಕ್ಲು ಬೊಕ್ಕ ಕೀರ್ತಿಶೇಷ ದಿವಂಗತ ಕೋಡಿಂಬಾಡಿ ದಿವಾಕರ್ ರೈಕ್ಲು ಮುಕಲ್ನ ನೇತೃತ್ವಡು Kambala ಒಂಜಿ ಕರೆ ಕಡ್ತದು Kambala ಪ್ರಾರಂಭ ಆಡು. ಈ ಮುಪ್ಪತ್ತ ಒಂಜಿ ವರ್ಷದ ಆ ಕಂಬಳದೊಟ್ಟಿಗೆ ಭಾಗವಹಿಸುವ ಒಂಜಿ ಅವಕಾಶ ಎಂಕ್ಲ ತೆಗೆದಿತ್ತದು. ಎಲ್ಲ ಆ ಟೈಮ್ಡು ನಮ್ಮೊಟ್ಟಿಗೆ ಇತ್ತನ ಮಾತ ಹೆಚ್ಚಿನ ಪೂರ ನಮ್ಮ ನಾಯಕರನಾಗ್ಲಿ ಪೂರ ನಮ್ಮೊಟ್ಟಿಗೆ ಇದ್ದೇರು ಅಂದಾಗ್ಲ ನೆನಪು ಎಪ್ಪಲ ನಾವು ಅಂಚನೆ ಪತ್ತನೇ ವರ್ಷದ ಬೊಕ್ಕ ದಿವಂಗತ ಅಣ್ಣೆ ಮುತ್ತಪ್ರೇಕಲು ಈ ಕಂಬಳದ ಸಾರಥ್ಯದ ತೊಂಡೇರು. ಐದು ಬೊಕ್ಕ ಈ ಕಂಬಳದ ಒಂಜಿ ಚಿತ್ರಣನೆ ಬದಲಾಂಡು.